नैना सावन भादो मेरे नैना।
ಸೀತಾ, ಏ ಸೀತಾ, ಬೇಗ ಹೊರಗೆ ಬಾರೆ.
ಏನ್ರಿ ಕೂಗಿದ್ರ?
ಹಾ ಸೀತಾ, ಯಾವತ್ತು ನೋಡಿದರೂ ಮನೆಯಲ್ಲಿ ಪೂಜೆ ಪುರಸ್ಕಾರಗಳಲ್ಲೇ ಕಾಲ ಕಳೆಯುತ್ತೀಯಲ್ಲಿ. ಹಾ ಸೀತಾ, ಲಕ್ಷ್ಮಣ ಬಂದ ನಂತರ ಸ್ವಲ್ಪ ಅವನಿಗೆ ಹೊಲದ ಕಡೆ ಬರಲು ಹೇಳು. ನಾನು ಪೇಟೆಗೆ ಹೋಗಿ ಸೂರ್ಯಪಾನಗಳನ್ನು ಮಾರಿಕೊಂಡು ಬರುತ್ತೇನೆ.
ಏನಪ್ಪಾ ತಮ್ಮ ರಾಮಣ್ಣ, ಚೆನ್ನಾಗಿದ್ದೇನು?
ನೋಡ್ರಿ, ನಿಮ್ಮ ದಯದಿಂದ ನಾವು ಆರಾಮಾಗಿದ್ದೇವೆ.
ಆತು, ನಿನಗ ನಮ್ಮ ಸಾವ್ಕಾರು ಕರ್ಕೊಂಬರಕ್ ಹೇಳ್ಯಾರ. ಯಾಕಪ್ಪ ಅಂತಂದ್ರೆ ನಿಮ್ಮ ತಂದೆ ಸಾಲ ಒಯ್ದುದು ಇನ್ನ ಅಷ್ಟೇ ಉಳ್ದದ, ಹೇಳಿ ಬಾ ಅಂದ್ರೆ ತಮ್ಮ, ಅದಕ್ಕೆ ಹೇಳಕ್ ಬಂದಿದ್ದೆ.
ಯಾಕ್ರಿ ಗುಮಾಸ್ತರು, ಆ ಸಾವುಕಾರದು ನಮ್ಮ ಹತ್ತಿರ ಅಂಥದ್ದೇನು ಕೆಲಸ ಐತಿ? ಅದು ನಮ್ಮ ತಂದೆ ಮಾಡಿದ ಸಾಲ ಇನ್ನೂ ಐತಿ ಅಂತ ಹೇಳ್ತೀರಲ್ಲ. ಅಲ್ರಿ ಗುಮಾಸ್ತರ, ನಾವು ಹೊಲದಲ್ಲಿ ದುಡಿದು ಪ್ರತಿ ವರ್ಷ ಬರುವ ಕಾಳುಗಳನ್ನು ಮಾರಿ ನಿಮ್ಮ ಶ್ರೀಮಂತರ ಸಾಲ ಮುಟ್ಟಿಸಿವಿ. ನಾವು ಮುಟ್ಟಿಸಿದ ಕಾಗದ ಹರಿದು ಹಾಕಿವಿ ಅಂತ ನೀವೇ ಒಂದು ಸಲ ನಮ್ಮ ಮುಂದೆ ಅಂದಿದ್ದೀರಿ. ಈಗ ನೋಡಿದ್ರೆ ಇನ್ನೂ ಸಾಲ ಐತಿ ಅಂದ್ರ ಎಲ್ಲಿಂದ ಕೊಡ್ಬೇಕ್ರಿ ಗುಮಾಸ್ತರ?
ನೋಡಪ್ಪ ತಮ್ಮ, ಅದೆಲ್ಲ ಉತ್ಸಾಹ ನನಗೆ ಏನೂ ಗೊತ್ತಿಲ್ಲ. ಫಕ್ತ ಹೋಗಿ ಹೇಳಿ ಬಾ ಅಂದಾರ, ಹೇಳಿ ಬರಕ್ ಬಂದೀನಿ. ಬರುದು ಬಿಡುದು ನಿನ್ ಕೊಟ್ಟು ಬಿಟ್ಟು ಕೊಟ್ಟ ವಿಷಯಪ್ಪ ತಮ್ಮ.
ನೋಡು, ನೀನೇನು ವಿಚಾರ ಮಾಡಬೇಡ, ನಾನು ಬಂದು ಸಾಹುಕಾರರಿಗೆ ಭೇಟಿ ಆಗ್ತೀನಿ. ಆತಲ್ಲೋ?
ಆತು, ನಾ ಬಂದು ಕೆಲಸ ಮುಗೀತು. ಇನ್ನು ಬಾ ತಮ್ಮ, ನಮ್ಮ ಮುಂದೆ ಹೋಗ್ತಾ ನೀ ಹಿಂದೆ ಬಾ.
ಏನ್ರಿ ಈ ಗುಮಾಸ್ತ ಏನೂ ಹೇಳಿ ಹೋದ್ನಲ್ಲ?
ಸೀತಾ, ನಮ್ಮ ತಂದೆ ಮಾಡಿದ ಸಾಲ ನಾವು ಚಿಕ್ಕವರಿದ್ದಾಗಲೇ ದುಡಿದು ಮುಟ್ಟಿಸಿದ್ದೇವೆ. ಈಗ ನೋಡಿದರೆ ಇನ್ನೂ ಸಾಲ ಐತಿ ಅಂತ ಹೇಳ್ತಾರೆ. ಇದರ ನನಗೆ ಏನೂ ತಿಳಿಯದಂತಾಗಿದೆ ಸೀತಾ.
ಏನ್ರಿ, ನಿಮ್ಮ ತಂದೆ ಮಾಡಿದ ಸಾಲ ಇನ್ನೂ ಇದೆ ಅಂತ ಈ ಗುಮಾಸ್ತ ಹೇಳಿದ್ರು ಕೂಡ ನೀವು ಸುಮ್ಮನೆ ಇದ್ದೀರಲ್ಲ. ಹೋಗ್ರಿ, ಸಾವುಕಾರ ಹತ್ರ ಹೋಗಿ ಏನು ವಿಚಾರ ಅಂತ ಕೇಳ್ಕೊಂಡು ಬರ್ಬೋದಲ್ಲ.
ಆಯ್ತು ಸೀತಾ, ನೀನು ಹೇಳಿದ ಹಾಗೆ ಆ ಸಾಹುಕಾರ ಹತ್ತಿರ ಹೋಗಿ ಕೇಳಿ ಬರ್ತೀನಿ.
ಏಕೆಂದರೆ ಆ ಸಾಹುಕಾರರು ಯಾವ ಹೊತ್ತಿನಾಗ ಏನು ಮಾಡ್ತಾರ ಅಂತ ಹೇಳಕ್ ಬರೋದಿಲ್ಲ. ನಾನು ಆದಷ್ಟು ಬೇಗ ಹೋಗಿ ಕೇಳ್ಕೊಂಡು ಬರ್ತೀನಿ. ಲಕ್ಷ್ಮಣ ಬಂದ ನಂತರ ಸ್ವಲ್ಪ ಹೊಲದ ಕಡೆಗೆ ಹೋಗಲು ಹೇಳು ಸೀತಾ. ನಾನು ಹೋಗಿ ಬರಲ್ಲ?
ಅತ್ತಿಗೆ ಅತ್ತಿಗೆ.
ಲಕ್ಷ್ಮಣ, ಈಗ ಬಂದೇನಪ್ಪ? ಹೋದ ಕೆಲಸ ಏನಾಯ್ತು?
ಓ, ಹೋದ ವಿಷಯ ಕೇಳ್ತೇನಮ್ಮ. ಅತ್ತಿಗೆ, ನಮ್ಮಂತ ದರಿದ್ರ ಬಡವರು ಎಷ್ಟೇ ಕಲಿತು ಡಿಗ್ರಿ ಮುಗಿಸಿದರು ಲಂಚವೆಂಬ ಮಂಚವನ್ನೇ ಹೇರಿದ ಈ ಕ್ರೂರ ಸಮಾಜದಲ್ಲಿ ನೌಕರಿ ಸಿಗುವುದು ತುಂಬಾ ದುರ್ಲಭ. ನಾನಂತೂ ಸಾಕಷ್ಟು ಪ್ರಯತ್ನ ಪಟ್ಟೆ. ಎಲ್ಲಿ ಹೋದ್ರು ಬರೀ ಲಂಚ ಎಷ್ಟು ಕೊಡ್ತಿ ಅಂತ ಸ್ಪಷ್ಟವಾಗಿ ಕೇಳ್ತಾರೆ ಹೊರತು ನೌಕರಿ ಕೊಡ್ತೀನಂತ ಯಾರು ಹೇಳಲಾರು ಅತ್ತಿಗೆ, ಯಾರು ಹೇಳಲಾರು.
ಏನಪ್ಪ ಇಷ್ಟೊಂದು ಸಣ್ಣ ವಿಷಯಕ್ಕೆ ಇಷ್ಟೊಂದು ನೊಂದುಕೊಂಡು ಮಾತಾಡ್ತಿದೀಯಲ್ಲೋ? ಹೀಗೆಲ್ಲ ಮನಸ್ತಾಪ ಮಾಡ್ಕೋಬೇಡ. ನಾವು ಯಾವಾಗ್ಲೂ ನೌಕರಿ ಸಿಕ್ಕಿಲ್ಲ ಅಂತ ಈ ರೀತಿ ಪ್ರಯತ್ನ ಮಾಡೋದು ಬಿಡಬಾರ್ದು. ಪ್ರಯತ್ನ ಮಾಡ್ತಾನೆ ಇರ್ಬೇಕು. ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆಪ್ಪ, ಸಿಕ್ಕೇ ಸಿಗುತ್ತೆ.
ಅತ್ತಿಗೆ, ಚಿಕ್ಕಂದಿನಿಂದ ನನ್ನ ಅಣ್ಣ ಹಗಲಿರುಳು ಕಷ್ಟಪಟ್ಟು ಕೂಲಿ ನಾಲಿ ಮಾಡಿ ನನ್ನನ್ನು ಓದಿಸಿ ಬೆಳೆಸಿ ವಿದ್ಯಾವಂತನನ್ನಾಗಿ ಮಾಡಿದ. ಕೊನೆಯದಾಗಿ ಯಾವುದಾದರೂ ಒಂದು ನೌಕರಿನ ಹಿಡಿದು ಅವನ ಕಷ್ಟದಲ್ಲಿ ಸಹಭಾಗಿಯಾಗಬೇಕೆಂದುಕೊಂಡೆ. ಆದರೆ ಆ ದೇವರು ಒಂದು ಚಿಕ್ಕ ನೌಕರಿ ಕೂಡ ದಯಪಾಲಿಸಲತ್ತೆ, ದಯಪಾಲಿಸಲಿಲ್ಲ. ಅತ್ತಿಗೆ, ನಮ್ಮಂತ ಬಡವರು ಈ ಭೂಮಿಯ ಮೇಲೆ ಬದುಕಬಾರದಮ್ಮ, ಬದುಕಬಾರದು.
ಲಕ್ಷ್ಮಣ, ಏನು ಏನು ಯಾಕೋ ಇವತ್ತು ಹೀಗೆ ಮಾತಾಡ್ತಿದೀಯಾ? ದಯವಿಟ್ಟು ಈ ರೀತಿ ನೊಂದ್ಕೋಬೇಡವೋ. ನೋಡು, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಲಾರ. ಒಂದು ವೇಳೆ ಈ ನುಡಿ ಏನಾದ್ರೂ ತಪ್ಪಾಗಿದ್ರೆ ಈ ಸಮಾಜದಲ್ಲಿ ಎಲ್ಲರೂ ಬದುಕಲು ಸಾಧ್ಯವೇನೋ? ನೀನು ಹೇಳು, ಬದುಕ್ತಿದ್ರಾ?
ಅತ್ತಿಗೆ, ಅಣ್ಣ
ನೋಡಪ್ಪ, ನಿಮ್ಮ ತಂದೆಯವರೇನೋ ಸಾಲ ಮಾಡಿದ್ದಾರಂತೆ. ಸಾಲ ಇನ್ನೂ ತೀರಿಲ್ಲ ಅಂತ ಗುಮಾಸ್ತರು ಮನೆ ಕರೆಯಲಿಕ್ಕೆ ಬಂದಿದ್ರು. ಅದಕ್ಕೆ ನಾನೇ ಹೇಳಿದೆ, ಸಾವುಕಾರ ಹತ್ರ ಹೋಗಿ ಏನು ವಿಚಾರ ತಿಳ್ಕೊಂಡು ಬನ್ನಿ ಅಂತ. ಅದಕ್ಕೆ ಹೋಗಿದ್ದಾರೆ. ಅಷ್ಟೇ ಅಲ್ಲ, ನಿನಗೆ ಊಟ ಮಾಡಿ ಹೊಲಕ್ಕೆ ಹೋಗು ಅಂತ ಹೇಳಿದ್ದಾರೆ.
ಏನು, ನನ್ನ ತಂದೆ ಮಾಡಿದ ಸಾಲ ಇನ್ನೂ ಹಾಗಿದೆ ಅಂತೆ? ಇಲ್ಲ ಅತ್ತಿಗೆ, ಇಲ್ಲ. ಆ ಸಾಲವನ್ನ ನಮ್ಮಣ್ಣ ಎಂದೋ ತೀರಿಸ್ತೇನಂತ ನನ್ನ ಮುಂದೆ ಹೇಳಿದ್ದ. ಹಾ ಅತ್ತಿಗೆ, ತಡೆ, ನಾನೇ ಆ ಶ್ರೀಮಂತ ಸೊಕ್ಕಿನ ಮನೆಗೆ ಹೋಗಿ ಬರುತ್ತೇನೆ.
ಏ ಲಕ್ಷ್ಮಣ, ನಿಂತ್ಕೊರು. ಇಷ್ಟೊಂದು ಆಕ್ರೋಶ ಏಕೆ ಪಡ್ತಾ ಇದೀಯಾ? ನೋಡು, ನಿಮ್ಮಣ್ಣ ಕೇಳ್ಕೊಂಡು ಬರ್ತೀನಂತ ಹೋಗಿದ್ದಾರೆ ತಾನೆ, ಹೋಗಿ ಬರ್ತಾರೆ. ನಡೆ, ನೀನು ಊಟ ಮಾಡಿ ಹೊಲಕ್ಕೆ ಹೋಗು.
ಅತ್ತಿಗೆ, ನನಗೇಕೋ ಹಸಿವಿಲ್ಲ. ಹಾ ಅತ್ತಿಗೆ, ಅಣ್ಣ ಬಂದ ಮೇಲೆ ಒಟ್ಟಿಗೆ ಊಟ ಮಾಡಿದ್ರಾಯ್ತು. ನಾನು ಸ್ವಲ್ಪ ಹೊಲದ ಕಡೆ ಹೋಗಿ ಬರ್ತೀನಿ.
ಆಯ್ತಪ್ಪ. ಅಬ್ಬಾ, ಈಗ ನನಗೆ ಸಮಾಧಾನವಾಯ್ತು. ಎಲ್ಲಿ ಇವನು ಹೆಚ್ಚು ಕಡಿಮೆ ಮಾಡ್ಕೊಂಡ್ ಬಿಡ್ತಾನೋ ಅಂತ ಭಯ ಆಗಿತ್ತು ನನಗೆ. ಛೇ, ಶಿಲ್ಪ ಬೆಳಗ್ಗೆ ಹೋಗಿದ್ದಾಳೆ ಮನೆ ಬಿಟ್ಟು, ಇನ್ನವರೆಗೂ ಬರ್ಲೇ ಇಲ್ಲ ಅವಳು. ಬರ್ಲಿ. ಶಿಲ್ಪ, ನಿಲ್ಲು,
ಅದು ಅದಕ್ಕೆ ನಾನು ಬೇಗ ಬರ್ಬೇಕೆಂದು ಮಾಡಿದ್ದೆ, ಆದ್ರೆ ಅಲ್ಲಿ ಅಲ್ಲಿ
ಬಾಯಿ ಮುಚ್ಚು. ಕುಂಟನೆಪ ನನ್ನ ಮುಂದೆ ನಡೆಯುವುದಿಲ್ಲ.
ಇಲ್ಲ ಅತ್ತಿಗೆ, ಈಗ ಏನಾಗಿದೆ ಅಂತ ಈ ರೀತಿ ಮಾತನಾಡ್ತೀರಿ? ನಾನೇನು ಅಂತ ತಪ್ಪು ಮಾಡ್ರಿ?
ಶಿಲ್ಪ, ತಪ್ಪು ನೀನು ಮಾಡ್ಲಿಲ್ಲಮ್ಮ, ನೀನು ಮಾಡಿಲ್ಲ. ಏನೋ ಸಣ್ಣವಳು ಅಲ್ಲಿ ಇಲ್ಲಿ ಸುತ್ತಾಡ್ಲಿ ಅಂತ ನಾನು ಬಿಟ್ಟಿದ್ದೀನಲ್ಲ, ನನ್ನ ತಪ್ಪು. ಅದು ಇಂಥ ಪ್ರತಿಫಲ ನೀನು ಕೊಡ್ತಾ ಇದೀಯ ನನಗೆ.
ಅಲ್ಲ ಅತ್ತಿಗೆ, ನಾನೇನು ಅಂತ ತಪ್ಪು ಮಾಡ್ರಿ ಅಂತ ಈ ರೀತಿ ಮಾತನಾಡ್ತಾ ಇದ್ದೀರಿ. ನಿಮ್ಮ ಮಾತಿನ ಅರ್ಥ ನನಗಾಗ್ತಾ ಇಲ್ಲ. ನೋಡಿ, ನಾನು ಗೆಳತಿಯ ಮನೆಗೆ ಹೋಗಿ ಬಂದಿದ್ದು ತಪ್ಪ?
ತಪ್ಪು ಅಂತ ನಾನು ಹೇಳ್ತಾ ಇಲ್ಲಮ್ಮ, ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ನೋಡು, ನಿನ್ನ ತಾಯಿ ಸ್ಥಳದಲ್ಲಿ ನಾನು ಕುಳಿತುಕೊಂಡು ನಿನಗೊಂದು ಮಾತು ಹೇಳ್ತಾ ಇದ್ದೀನಿ. ನೀನು ಎಲ್ಲಿ ಜಾಸ್ತಿ ಹೊತ್ತು ಹೊರಗೆ ಇರಬಾರ್ದು ಅಂತ ಹೇಳ್ತಾ ಇದ್ದೀನಿ.
ಅತ್ತಿಗೆ, ನನಗೂ ನನ್ನ ಹೆತ್ತ ತಾಯಿ ಇದ್ದಿದ್ರೆ ಈ ಮಾತನ್ನ ಹೇಳ್ತಾ ಇದ್ಲ.
ಹೌದಮ್ಮ, ನಿನ್ನ ಮಾತು ನಿಜವಿದೆ. ಅವರೇನಾದ್ರೂ ಬದುಕಿದ್ರೆ ಆ ಮಾತೇ ಬೇರೆ. ನಿಮ್ಮ ತಂದೆ ತಾಯಿಗಳ ಸೇವೆ ಮಾಡುವ ಸೌಭಾಗ್ಯ ನಾನು ಕಳ್ಕೊಂಡು ಬಿಟ್ಟಿದ್ದೀನಿ. ಅಂತ ಭಾಗ್ಯ ನಾನು ಪಡ್ಕೊಂಡು ಬಂದಿಲ್ಲಮ್ಮ. ಶಿಲ್ಪ, ಒಂದು ಮಾತು ಹೇಳ್ತೀನಿ ಕೇಳು. ನೀ ನನ್ನ ಆಜ್ಞೆ ಅಲ್ಲಮ್ಮ, ನನ್ನ ಮಗಳು ಅಂತ ತಿಳ್ಕೊಂಡಿದ್ದೀನಿ. ಇದು ಕೆಟ್ಟ ಕಾಲ, ಜನರು ಒಳ್ಳೆಯವರಲ್ಲಮ್ಮ. ನೀನು ಬೆಳೆದವಳು, ಹೊರಗಡೆ ಸುತ್ತಾಡಬೇಡ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ನನ್ನ ಮಾತು ತಪ್ಪಾಗಿ ತಿಳ್ಕೊಬೇಡ, ಸ್ವಲ್ಪ ತಿಳ್ಕೊ.
ಆಯ್ತು ಅತ್ತಿಗೆ, ಇನ್ನು ಮುಂದೆ ನಾನು ಈ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ, ಆಯ್ತು? ಅತ್ತಿಗೆ, ನನಗೆ ಹೊಟ್ಟೆ ತುಂಬಾ ಹಸಿವು ಆಗ್ತಾ ಇದೆ, ಊಟಕ್ಕೆ.
ಆಯ್ತಮ್ಮ, ನಡೆ, ಅಡಿಗೆ ಎಲ್ಲ ಮಾಡಿದ್ದೇನೆ, ನೀನು ಊಟ ಮಾಡು. ಲಕ್ಷ್ಮಣ ಹೊರಗಡೆ ಹೋಗಿದ್ದಾನೆ, ಅವ್ರು ಬಂದ್ಮೇಲೆ ನಿಮ್ಮ ದೊಡ್ಡಣ್ಣ ಕೂಡ ಬರ್ತಾನೆ, ಎಲ್ಲರೂ ಸೇರಿ ನಾವು ಊಟ ಮಾಡೋಣ.
ಆಯ್ತು ಅತ್ತಿಗೆ.
ಕರುಳ ಸತ್ತ ಹೋಗುತ್ತ ಪ್ರೀತಿ.